GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಪ್ರತಿ ವರ್ಷ
ಸರ್, ಹಾ ಹೇಳ್ರಿ ಹೇಳ್ರಿ.
ಶ್ರೀ ಸ್ವಾಮಿ ಕೊಟ್ಟೂರು ಗುರುಬಸವೇಶ್ವರ ರಥೋತ್ಸವದ ಪ್ರಯುಕ್ತವಾಗಿ ನಮ್ಮ ಆಹಾರ ಧಾನ್ಯ ವರ್ತಕರ ಸಂಘದಿಂದ ಎ ಪಿ ಎಂ ಸಿ ಅದರಿಂದ ಪ್ರತಿ ವರ್ಷ ಅವರ ಪ್ರಸಾದ, ಆಮ್ಯಾಗ ಅವರ ವೈದ್ಯಕೀಯ ಗುಳಿಗೆ, ಆಯಿಂಟ್ಮೆಂಟು, ಆಮ್ಯಾಗ ಫ್ರೂಟ್ಸು ಎಲ್ಲವನ್ನು ಪ್ರತಿ ಸೇವೆ ನಾವು ಮಾಡ್ತಾ ಇದೀವಿ.
ಹಾ ಹಾ
ಆ ಗುರು ಕೊಟ್ಟೂರೇಶ್ವರ ನಮಗೆ ಅದೇ ರೀತಿ ನಡೆಸ್ಕೊಡ್ಲಿ, ಎಲ್ಲ ಭಕ್ತಾದಿಗಳಿಗೂ ಯಾವುದೋ ತೊಂದರೆ ಇಲ್ಲಂಗೆ ಕಾಪಾಡಲಿ ಅಂತಂದೇಳಿ ನಾವೆಲ್ಲ ನಮ್ಮ ವರ್ತಕರ ಪರವಾಗಿ ನಮ್ಮೆಲ್ಲ ಇದರಿಂದ
ನಮ್ಮೆಲ್ಲ ವರ್ತಕರನ್ನ ಪರವಾಗಿ
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು ಆರನೇ ಆರನೇ ವರ್ಷ ಆರನೇ ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಈಗ ಆರನೇ ವರ್ಷ ಆರನೇ ವರ್ಷ
ಹ್ಮ್
ಆ ಕೊಟ್ರೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಭಕ್ತರ ಇದರಿಂದ ನಮಗೆ ಆಶೀರ್ವಾದ ಮಾಡ್ಲಿ ಅಂತ ನಾವೆಲ್ಲ ತಮ್ಮಲ್ಲಿ
ಎಲ್ಲರ ಮ್ಯಾಗ ಇರಲಿ.
ಹ್ಮ್ ಬಸವಣ್ಣ, ಈಗ ಸುಮಾರು ಎಷ್ಟು ಜನ ಹೋಗ್ತಾರೆ ಇಲ್ಲಿಂದ ಈ A P M
ಕೇಳ್ಕೊತೀವಿ.
ಸುಮಾರು
C ರೋಡಲ್ಲಿ?
ಎ ಪಿ ಎಂ ಸಿಯಿಂದ ಕನಿಷ್ಠ ಒಂದು ಹದಿನಾಲ್ಕು ಹದಿನ ಹದಿನಾಲ್ಕು ಹದಿನೈದು ಸಾವಿರ ಜನ.
ಕನಿಷ್ಠ ಅಂದ್ರೆ ನಾನ್ನೂರಿಂದ ಸುಮಾರು ಒಂದು ಹದಿನೈದು ನೂರು ಜನ.
ಹದಿನೆಂಟುನೂರು ಜನ. ನೀವು ಬಹಳ ವರ್ಷದಿಂದ ಮಾಡ್ತಾ ಇದಾರಲ್ಲ?
ಬಹಳ ವರ್ಷದಿಂದ ಮಾಡ್ತಾ ಇದಾರೆ.
ಹಾ
ನಮ್ಮ ಶಿವಣ್ಣರು ಇಪ್ಪತ್ತು ವರ್ಷದಿಂದ ಕಂಟಿನ್ಯೂ ನಡ್ಕೊಂತ ಹೋಗ್ತಾ ಇದಾರೆ.
ಹಾ
ಇಪ್ಪತ್ತು ವರ್ಷದಿಂದ ಕಂಟಿನ್ಯೂ ಆಗಿ ಹೋಗ್ತಾ ಇದಾರೆ ಕೆಲವು ಮಂದಿ ನಮ್ಮ ಸ್ನೇಹಿತರು.
ಹಾ
ಎಲ್ಲರೂ ಒಳ್ಳೇದಾಗ್ಲಿ ಅಂತ ನಾವು ಪ್ರದರ್ಶನ ಪ್ರಾರ್ಥನೆ ಮಾಡ್ತೇವೆ. ಪ್ರತಿ ವರ್ಷನೂ ಸೇವೆ ಮಾಡ್ತಾ ಇದ್ದೀವಿ, ಹಂಗೆ ಒಳ್ಳೇದಾಗ್ತಾ ಐತಿ.
ಹಾ ಹಾ ಈಗ ಕೊಟ್ರೇಶನ್ ಪವಾಡ ಐತಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದಂತ ಇಲ್ಲಿ ಜನಜನಿತ ಇಲ್ಲ.
ಹೌದೌದು, ಒಂದು ಒಂದು ಪ್ರೇರೇಪಣೆ ಅಂದ್ರೂ ತಪ್ಪಲ್ಲ, ಕೊಟ್ರೇಶ್ವರ ಪ್ರೇರೇಪಣೆ ತಪ್ಪಲ್ಲ.
ಏನ್ ಹೇಳ್ತೀರ ಅದ್ರ ಬಗ್ಗೆ? ಹಾ
ನಮ್ಮ ಆಹಾರದಾನ ವರ್ತಕರ ಸಂಘದ ವತಿಯಿಂದ ಒಂದು ನಮ್ಮದು ಒಂದು ಭಕ್ತ ವೃಂದ ಪ್ರತಿ ವರ್ಷ ಇದೇ ಸೇವೆ, ಒಂದು ವೈದ್ಯಕೀಯ ಸೇವೆ ಮತ್ತು ಪ್ರಸಾದ ಸೇವೆಯಲ್ಲಿ ನಾವು ಪಾಲ್ಗೊಂಡು ಎಲ್ಲರೂ ಖುಷಿಯಿಂದ ಎಲ್ಲರೂ ದಣಿವು ನೀಗಿಸಿ ಒಂದು ಕೊಟ್ಟೇಶ್ವರ ಪಾದಯಾತ್ರೆನ ಯಶಸ್ವಿಗೊಳಿಸಲು ನಾವು ಒಂದು ಎಲ್ಲರೂ ಸಮವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾ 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 ಈಗ ವರ್ತಕರು ಅಂತ ಮಾಡ್ಕೊಂಡ್ರ, ಸಂಘ ಮಾಡ್ಕೊಂಡ್ರಲ್ಲ, ಎಷ್ಟು ವರ್ಷದಿಂದ ಮಾಡ್ತಿದಾರೆ ಈಗ ನೀವು?
ಇದು ಆರನೇ ವರ್ಷ ಇದೆ. ಈ ಪ್ರಸಾದ ಸೇವೆ ಮಾಡ್ತಿರೋದು ಆರನೇ ವರ್ಷ.
ಆರು ವರ್ಷದಿಂದ, ಆರನೇ ವರ್ಷದಿಂದ.
ಆರನೇ ವರ್ಷ
ಹಾ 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 ಇಲ್ಲಿ ಬಂದವರಿಗೆಲ್ಲ ಅದು ಅವ್ರಿಗೆ ಏನೇನ್ ಬೇಕೋ ಅದನ್ನೆಲ್ಲ ಕೊಟ್ಟು ಕಳಿಸ್ತೀರಿ ಅಲ್ವಾ?
ಹೌದು,
ಹಾ ಹಾ
ಮಧ್ಯಾಹ್ನ ಪ್ರಸಾದ ಇತ್ತು.
ಮಧ್ಯಾಹ್ನ ಊಟದ ವ್ಯವಸ್ಥೆ ಕೊಡ್ತೀವಿ.
ಹನ್ನೆರಡು ಗಂಟೆಗಿಂದ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದೆ.
ಮಧ್ಯಾಹ್ನ
ಮಧ್ಯಾಹ್ನ ಊಟದ ವ್ಯವಸ್ಥೆ ಇತ್ತು.
ಹನ್ನೆರಡು ಗಂಟೆಗೆ ಊಟದ ವ್ಯವಸ್ಥೆ ಇತ್ತು. ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂ ಆಗಿದೆ.
ಹಾ ಹಾ ಈಗ ನೈಟ್ ಎಲ್ಲ ಇರ್ತದೆ.
ನೈಟ್ ಎಲ್ಲ ಒಗ್ಗರಣೆ, ಮಿರ್ಚಿ, ಮತ್ತೆ ಜ್ಯೂಸು, ಮತ್ತೆ ಕಲ್ಲಂಗಡಿ ಹಣ್ಣು ಪ್ರತಿಯೊಂದನ್ನು ಕೊಡ್ತಾ ಇದ್ದೀವಿ.
ಹಾ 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 ನೈಟ್ ಎಲ್ಲ ಕೊಡ್ತೀರಿ
ನೈಟ್ ಎಲ್ಲ ಕೊಡ್ತೀವಿ.
ಮೇಡಮ್? ಹೆಸರು ಹೇಳಿ.
ಪುಷ್ಪರಾಣಿ ಅಂತ ಸರ್.
ಪುಷ್ಪರಾಣಿ ಅಂತೇಳಿ. ನೀವು ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತೀರಿ ಅಲ್ವಾ? ವಿ ಎ ಕೆಲಸ ಮಾಡ್ತೀರಿ. ಅದಕ್ಕಿಂತ ಹೆಚ್ಚಾಗಿ ನೀವು ನಮ್ಮ ಕ್ಷೇತ್ರದ ಪ್ರಾಮಾಣಿಕ ಶಾಸಕರಾಗಿರ್ತಕ್ಕಂಥ ಚನ್ನಬಸವನಗೌಡರ ಅವ್ರ ಮನೆ ಸೊಸೆ, ಹೌದಾ? ಪ್ರಾಮಾಣಿಕ ವ್ಯಕ್ತಿ. ಈ ಕಡೆ ಬನ್ನಿ. ನಿಮ್ಮ ಹೆಸರು ಮೇಡಮ್?
ಉರ್ಕಡ್ಲಿ ಶೋಭಾ ಅಂತ.
ಆ ಉರ್ಕಡ್ಲಿ.
ಉರ್ಕಡ್ಲಿ ಶೋಭಾ.
ಆ ಉರ್ಕಡ್ಲಿ ಶಿವಕುಮಾರ್ ಅವ್ರಿಗೆ ಏನಾಗಬೇಕು?
ನಾವು ಅಂದ್ರೆ ನಮ್ಮ ನಮ್ಮ ಮಾವರ ಹೆಸರು
ಸೊಸೆ.
ಹಾ, ಇವರಿಬ್ರು ಇದ್ರಲ್ಲ, ನಮ್ಮ ಕ್ಷೇತ್ರದ ಪ್ರಾಮಾಣಿಕ ಶಾಸಕರಾಗಿ ಚನ್ನಬಸನಗೌಡರು ಇದ್ರಲ್ಲ, ಮಾಲಿ ಡ್ಯಾಮ್ ಕಟ್ಸಾರಲ್ಲ, ಅವ್ರ ಮನೆತನದವ್ರು ಇವ್ರು. ಇವತ್ತು ಪಾದಯಾತ್ರೆ ಹೋಗ್ತಾ ಇದ್ರಿ ಮೇಡಮ್?
ಹಾ, ಹೌದು ಸರ್.
ಹಾ, ಏನ್ ಎಷ್ಟು ವರ್ಷದಿಂದ ಹೋಗ್ತಾ ಇದ್ರ?
ಇದು ನಾಲ್ಕನೇ ವರ್ಷ ಸರ್ ನಾನು.
ನಾಲ್ಕನೇ ವರ್ಷ. ಏನ್ ಅನಿಸ್ತಾ ಇದೆ ಕೊಟ್ಟರಾಜನ ಬಗ್ಗೆ, ಕೊಟ್ಟರಾಜನ ಮಹಾತ್ಮೆ ಬಗ್ಗೆ, ಪವಾಡದ ಬಗ್ಗೆ?
ಆ, ಬಹಳ ಬಹಳ ಪವಾಡ ಇದೆ ಸರ್. ಕೊಟ್ರೆ ನಮ್ಮ ಮನೆದೇವರು ಕೊಟ್ಟೂರೇಶ್ವರ, ಶ್ರೀ ಕೊಟ್ಟೂರೇಶ್ವರ.
ಹಾ ಹಾ ಎಸ್ ಹಾ
ನಾನು ಮೊದಲು ಸಂಡೂರಾಗಿದ್ದೆ, ಇವಾಗ ಇಲ್ಲಿ ಹಗರಿಬೊಮ್ಮನಹಳ್ಳಿ ಬಂದಾಗಿಂದನೂ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಅಣ್ಣ,
ತುಂಬಾ ಪವಾಡ ಪುರುಷ ಕೊಟ್ರೆ.
ಅಂದ್ರೆ ಸಣ್ಣವರಿದ್ದಾಗಿಂದ ಹೋಗ್ತಾ ಇದ್ರ?
ಅಲ್ಲ ಸರ್, ಫೋರ್ ಇಯರ್ಸ್
ಫೋರ್ ಇಯರ್ಸ್ ಇಂದ ಹೋಗ್ತಾ ಇದೀರಾ? ಓಹ್, ಹಾ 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 ನಿಮ್ಮ ಹೆಸರು ಹೇಳ್ರಿ?
ನಾಲ್ಕು ವರ್ಷದಿಂದ.
ನಮ್ಮ ಹೆಸರು ವಿನಾಯಕ್ ಅಂತ, ಇಲ್ಲಿ ಆಲ್ಸಮಠದಿಂದ, ಹಗರಿಬೊಮ್ಮನಹಳ್ಳಿಯಿಂದ.
ಹಾಲ್ಸ್ವಾಮಿ ಅಜ್ಜವ್ರ ತಮ್ಮಂದ್ರಲ್ಲ ನೀವು?
ಹೌದು ಸರ್, ಹೌದು ಹೌದು.
ಹಾ ಹಾ, ಸ್ವಲ್ಪ ಈ ಕಡೆಗೆ. ಹಾ, ರೈಟ್ ರೈಟ್. ಈಗ ಕೊಟ್ಟವ್ರು ಇದಕ್ಕೆ ಹೋಗ್ತಾ ಇದ್ರ?
ನಾವು ಪ್ರತಿ ಹಾ ಪ್ರತಿ ವರ್ಷ ನಾವು ಕೊಟ್ರೇಶ್ವರಿಗೆ ಪಾದಯಾತ್ರೆ ಹೋಗ್ತಾ ಇದೀವಿ.
ಹಾ
ಆ, ನಾವು ಚಿಕ್ಕವರುವಾಗಿಂದನೂ ಈಗ ಪಾದಯಾತ್ರೆ ನಡೀತಾನೆ ಇದೆ.
ಹಾ
ನಮ್ಮ ಜೀವ ಇರುವವರೆಗೂ ನಾವು ಕೊಟ್ರೆ ಈಗ ಸೇವೆ ಸಲ್ಲಿಸ್ಬೇಕು ಪಾದಯಾತ್ರೆಲಿಂದ ಅಂತಂದು ಆ, ಈ ವರ್ಷ ನಾವು ಪಾದಯಾತ್ರೆನ ಈಗ ಏಳುವರೆಗೆ ಚಾಲೂ ಮಾಡಿದ್ವಿ.
ಹಾ ಹಾ
ಆ, ಕೊಟ್ರಾಯನ ಆಶೀರ್ವಾದದಿಂದ ಚೆನ್ನಾಗಿ ಹೋಗಿ ಬರ್ಲಿ ಅಂತ, ಜೊತೆಗೆ ಬರೋರು ಎಲ್ಲರಿಗೂ ಆರೋಗ್ಯ ಸುಖವಾಗಿ ಆಗ್ಲಿ ಅಂತಂದು ಆಶಿಸ್ತೀವಿ.
ಆ ಕೊಟ್ರ ಏನು ಮಹಾತ್ಮೆ ಬಗ್ಗೆ, ಪವಾಡದ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಹೇಳ್ತೀರಾ?
ಆ ಕೊಟ್ಟೂರೇಶ್ವರರು ಪ್ರತಿ ಒಂದು ಜಾತಿಗೂ ಕೂಡ ಅವರು ಆಶೀರ್ವಾದ ಮಾಡ್ತಾರೆ.
ಹಾ ಹ್ಮ್
ಅವರು ಬಂದು ಗುರುಗಳು ಗುರುಗಳು ಅವರು ಕ್ರಿಯಾ ಸಮಾಧಿಯಿಂದಾಗಿ ಕೊಟ್ಟೂರೇಶ್ವರರಾಗಿ ಅವರು ಇವತ್ತು ಜಗತ್ ಪ್ರಸಿದ್ಧಿಯಾಗಿ ನಡೀತಾ ಇದೆ. ಕೊಟ್ರೇಶ್ವರನ ಮಹಿಮೆಯನ್ನ ಹೇಳಲಿಕ್ಕೆ ಅಪಾರ. ಕೊಟ್ರೇಶ್ವರನ ಭಕ್ತರು ಸಾವಿರಾರು ಭಕ್ತರು ಇವತ್ತು ಬೆಂಗಳೂರಿನಿಂದ ಕೂಡ ಪಾದಯಾತ್ರೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆಲ್ಲರಿಗೂ ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಹಾ, ಓಕೆ. ಹಾ, ನಿಮಿಷ. ಕೊಟ್ರೇಶ್ ಅವ್ರೆ, ಎಷ್ಟನೇ ವರ್ಷದ ಪಾದಯಾತ್ರೆ ನಿಮ್ದು?
ಇದು ನಂದು ಸತತವಾಗಿ ಇದು ಎಂಟನೇ ವರ್ಷ.
ಹಾ
ಈಗಾಗಲೇ ಏಳು ವರ್ಷಗಳನ್ನು ಪೂರೈಸಿದ್ದೀನಿ.
ಹಾ
ಆ, ಗುರು ಕೊಟ್ರೇಶ್ವರ ಅವ ಮಹಾತ್ಮೆ ಬಹಳ ದೊಡ್ಡದು.
ಹ್ಮ್
ಆ, ಯಾರು ತಮ್ಮಲ್ಲಿ ಏನನ್ನ ಕೊಟ್ರೇಶ್ವರನಲ್ಲಿ ಬೇಡಿಕೆಯನ್ನು ಇಡ್ತಾರೋ ಆ ಇಷ್ಟಾರ್ಥ ನೆರವೇರುತ್ತೆ ಅಂತಕ್ಕಂಥ ಪ್ರತೀತಿ ಮೊದಲಿಂದಲೂ ನಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ಅದು ನನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ಅದು ಹ- ಸಫಲ ಆಗಿದೆ.
ಎಸ್
ಆದ್ರಿಂದಲೇ ನಾವು ನಿರಂತರವಾಗಿ ಇದು ಎಂಟನೇ ವರ್ಷದ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಹ್ಮ್
ಸಾಕಷ್ಟು ಜನರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಲಕ್ಷಾಂತರ ಜನರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಕೊಟ್ರೇಶ್ವರನ ಮಹಿಮೆ ಮತ್ತು ಕೊಟ್ರೇಶ್ವರನ ಪವಾಡ ಎಷ್ಟಿದೆ ಅಂತಕ್ಕಂಥದ್ದು ಆ ಜನರು ಪಾದಯಾತ್ರೆ ಬರೋದ್ರಿಂದನೇ ಗೊತ್ತಾಗುತ್ತೆ.
ಹಾ ಈಗ ನೀವು ಯಾವಾಗ್ಲಿಂದ ಹೋಗ್ತಾ ಇದ್ದೀರಿ ಪಾದಯಾತ್ರೆ?
ಈಗ ಆರನೇ ವರ್ಷ.
ನಿಮ್ಮ ಹೆಸರು ಏನ್ ಹೇಳ್ರಿ?
ಅನ್ನಪೂರ್ಣ.
ನಿಮ್ಮ ಹೆಸರು? ಈಗ ನಿಮ್ಮ ಹೆಸರು? ವರ್ಷಮ್ಮ. ಈಗ ಆರನೇ ವರ್ಷದ ಪಾದಯಾತ್ರೆ ನಿಮ್ದು. ಈಗ ಇಷ್ಟೊತ್ತಿಗೆ ಹೋದ್ರೆ ಎಷ್ಟೊತ್ತಿಗೆ ಮುಟ್ತೀರಿ ನೀವು?
ಎರಡೂವರೆ, ಎರಡೂವರೆ ಮೂರು ಗಂಟೆ.
ಹಾ, ಮೂರ್ ಗಂಟೆಗೆ ಹೋಗ್ತೀರಿ. ಮೂರ್ ಗಂಟೆ ಹೋಗಿ ನಾಳೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ
ನಾವು ಅಲ್ಲೇ ತಯಾರದ ನೋಡಿ ಬರ್ತೀವಿ.
ನೋಡಿ ಬಂದ್ಬಿಡ್ತೀರಿ. ಹೆಂಗಿರ್ತೈತೆ ಅಲ್ಲೆಲ್ಲ ನಿಮ್ಗೆ?
ಚೆನ್ನಾಗಿರುತ್ತೆ, ಏನೋ ಒಂಥರ ಒಂದು ಖುಷಿ, ದೇವ್ರದೊಂದು ಮಹಿಮೆ.
ಹಾ, ಕೊಟ್ಟು ಹಾ ಅಲ್ಲ ಅನ್ ಅನ್ಕೊಂಡಿದ್ರ ಫಸ್ಟಿಗೆ ಈ ತರ ಹೋಗ್ಬೇಕು ಅಂತೇಳಿ?
ಹಾ, ಅನ್ಕೊಂಡಿದ್ವಿ ಅನ್ಕೊಂಡಿದ್ವಿ ಹೋಗ್ಬೇಕಂತೆಲ್ಲ ಹೋಗ್ತಾ ಇದ್ವಿ.
ಹಾ, ಅಲ್ಲ, ಹಾ ಹಾ ಮನೋಜ್ ಅಂತೇಳಿ.
ನನ್ನ ಹೆಸರು ಮನೋಜ್ ಅಂತ.
ಎಷ್ಟನೇ ಕ್ಲಾಸ್?
ನಂದು ಸೆಕೆಂಡ್ ಪಿ ಯು ಸಿ ಆಗ್ಲೇ ಮುಗ್ದೈತಿ, ಡಿಗ್ರಿ.
ಹೌದಾ? ನಿನ್ನ ಹೆಸರು?
ಪ್ರಸಾದ್.
ಪ್ರಸಾದ್ ಅಂತ. ಹೆಸರು?
ಗುರು.
ದುರ್ಗೇಶ್, ಕೌಶಿಕ್.
ಕೌಶಿಕ್.
ನೀವೆಲ್ಲ ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ಬೊಮ್ಮನಹಳ್ಳಿಯಿಂದಾನೇ ಬರ್ತಾ ಇದೆ.
ಹಗರಿಬೊಮ್ಮನಹಳ್ಳಿಯಿಂದ. ಯಾವ ಏರಿಯಾ?
ಬೋಯ್ ಕಾಲೋನಿ ಏರಿಯಾ.
ಯಾವ್ದು?
ಬೋಯ್ ಕಾಲೋನಿ.
ಭವ್ಯ ಕಾಲೋನಿಯಿಂದ ನೀವೆಲ್ಲ. Very good. ಇದು ಫಸ್ಟ್ ಟೈಮ್ ಹೋಗ್ತಿರೋದಾ ಮತ್ತೆ ಏಳನೇ ವರ್ಷ?
ಇದು ಏಳನೇ ವರ್ಷ ಅಣ್ಣ.
ಹಾ ಹಾ, ಏಳನೇ ವರ್ಷದಿಂದ ಹೇಗೆ ಅನಿಸ್ತಾ ಇದೆ ನಿಮ್ಗೆಲ್ಲ?
ಎಲ್ಲ ಒಳ್ಳೇದಾಗ್ತಾ ಇದೆ, ಚೆನ್ನಾಗಿ ಅನ್ಸ್ತಿದೆ.
ಹಾ,
ಎಷ್ಟು ತಾಸಿಗೆ ಹೋಗ್ತೀರಾ ನೀವು ಕೊಟ್ಟೂರಿಗೆ?
ನಾವು ಏಳು ತಾಸ ಏಳು
ಆರಿಂದ ಏಳು ತಾಸು.
ಏಳು ತಾಸು ಹೋಗ್ಬಿಡ್ತೀರಲ್ಲ?
ತಾಸು ಹತ್ರ ಆಗುತ್ತೆ.
ಹಾ ಹಾ ಹಾ
ಅಂದ್ರೆ ಆ, ಕೊಟ್ಟೂರೇಶ್ವರ ದರ್ಶನ ಮಾಡ್ಕೊಂಡು ನೀವು ರಿಪೀಟ್ ಬರ್ತೀರಾ ಏನು ತೇರು ರಥೋತ್ಸವ ಮುಗಿಸ್ಕೊಂಡು?
ಕೊಟ್ಟೂರೇಶ್ವರ ದರ್ಶನ ಮಾಡ್ಕೊಂಡು ತೇರು ಮುಗ್ಸ್ಕೊಂಡ್ ಬರ್ತೀವಿ.
ಹಾ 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 ಹೌದಾ? ಹಾ, ಏ ನಿಮ್ಮ ಹೆಸರೇನು?
ಸಂದೀಪ್ ಅಂತ, ಗುರುಪ್ರಸಾದ್ ಅಂತೇಳಿ.
ನಿಮ್ಮ ಹೆಸರು? ಹೌದಾ? ಎಲ್ಲಿಂದ ಬರ್ತಾ ಇದ್ರಿ ನೀವೆಲ್ಲ?
ಬೇಲಾಳ, ಅಂಕಸಮುದ್ರ,
ಯಾ ಯಾ ಎಲ್ಲೆಲ್ಲಿಂದ ಬಂದ್ರಿ ಹೇಳ್ರಿ?
ಅಡವಿ ಆನಂದನಹಳ್ಳಿ, ಅಂಕಸಮುದ್ರ, ಮತ್ತೆ ಇದು ಅಡವಿ ಆನಂದನಹಳ್ಳಿ, ಬೇಲಾಳಿಂದ ಬಂದಿದ್ದೀವಿ.
ಹಾ, ಕೆಚ್ಚನ್ ಮಂಡಿ ಕೂಡ ಬಂದಿದ್ದೀರಾ? ಕೆಚ್ಚನ್ ಮಂಡಿ, ಅಂಕಸಮುದ್ರ, ಬೇಲಾಳು, ಅಡವಿ ಆನಂದಹಳ್ಳಿ ಎಲ್ಲಿಂದ ಬರ್ತಾ ಇದ್ದೀರಿ?
ನೀವ್ ಎಲ್ಲಿಂದ ಬರ್ತಾ ಇರೋದು?
ಹೌದಾ?
ನೀವ್ ಎಲ್ಲಿಂದ ಬರ್ತಾ ಇರೋದು?
ಎಷ್ಟನೇ ವರ್ಷದ್ದು ಇದು?
ಚಿಲ್ಗೋಡಿಂದ.
ನಾವು ಮೊದಲನೇ ವರ್ಷ ಪಾದಯಾತ್ರೆ ಬರ್ತಾ ಇರೋದು.
ಹಾ, ಮೊದಲನೇ ವರ್ಷ.
ಮೊದಲನೇ ವರ್ಷದ ಪಾದಯಾತ್ರೆ.
ಏನ್ ಅನಿಸ್ತಾ ಇದೆ ಮೊದಲನೇ ವರ್ಷ? ಕೊಟ್ಟರೆ ಕೊಟ್ಟೂರೇಶ್ವರನ ಮಹಾತ್ಮೆ ಅಲ್ವಾ?
ಎಕ್ಸೈಟ್ ಇದೆ, ತುಂಬಾ ಎಕ್ಸೈಟ್ಮೆಂಟ್.
ಆತನ ಭಕ್ತಿಗೋಸ್ಕರ ನೀವು ಅನ್ಕೊಂಡದ್ದು ಏನಾದ್ರು ಆಗತ್ತಾ?
ಆಗಿರೋದಕ್ಕೆ ನಾವು ಹೊರಟಿರೋದು ಇವಾಗ. ನಾವು ನಾಲ್ಕನೇ ವರ್ಷ.
ಅನ್ಕೊಂಡಿದ್ರಾ? ಏನಪ್ಪಾ
ಆತೊಂದು ಅಂಗಳದಾಗ ನಿಂತ್ಕೊಂಡ್ ಅನ್ಕೊಂಡ್ ಎಲ್ಲ ಮನುಷ್ಯ ನಡ್ಕೊಟ್ ನಡೆಸ್ಬಿಟ್ರನ್ ಸರ್.
ನಡ್ಸ್ಕೊಟ್ಟಾನ?
ಹಾ, ಕೊಟ್ರೇಶ್ ನಡೆಸ್ಬಿಟ್ರನ್.
ಕೊಟ್ರ ಕೊಟ್ರಾಜ್ ಎಲ್ಲ ನಡ್ಸ್ಕೊಡ್ತಾನ.
ಹಾ, ಎಲ್ಲಿ ನಡೆಸ್ಕೊಟ್ಬಿಟ್ರ ನಮ್ಗೆ.
ಹಾ, ಹಂಗಾಗಿ ಆತಕ್ ಪಾದಯಾತ್ರೆ ಮೂಲಕ ಒಂದು ಭಕ್ತಿ ಸೇವೆಯನ್ನ ಮಾಡ್ತಿದ್ರಿ, ಹೌದಾ?
ಹೌದು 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 ಹೌದು. ನಾವು ಮನುಷ್ಯನಾಗ ಅಂದದ್ದೆಲ್ಲ ನಡೆಸಿಬಿಟ್ಟಾನ ಆತ.
ಮನಸ್ಸಿನಾಗ ಏನ್ ಅನ್ಕೊಂಡಿರ್ತದ?
ಹಾ, ಅನ್ಕೊಂಡ್ ಎಲ್ಲ ನಡೆಸ್ಯಾನ ಆತ.
Okay okay.
ಅದಕ್ಕೆ ನಮ್ಮ ಹೆಸರು ಕೊಟ್ರೇಶ್ ಅಂತ.
ಹಾ, ಕೊಟ್ರೇಶ್ ಅಂತ. ನಿನ್ನ ಹೆಸರಪ್ಪ?
ಸಂತೋಷ್.
ಸಂತೋಷ್. ನೀ ಯಾವೂರಿಂದ?
ನಾವು ಚಿಲ್ಗೋಡಿಂದ ಬರ್ತಾ ಇದ್ದೀವಿ.
ಚಿಲ್ಗೋಡು. ಎಸ್. ಹಾ
ನಾವು ಇಪ್ಪತ್ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ ಪಾದಯಾತ್ರೆ.
ಇಪ್ಪತ್ತ್ ಮೂರು ವರ್ಷ.
ಹಾ,
ಹಾ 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 ಇಪ್ಪತ್ಮೂರು ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀರಾ?
ಇಪ್ಪತ್ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು.
ಸಣ್ಣ ಹುಡುಗದಲ್ಲಿಂದ ಮಾಡ್ತಾ ಇದ್ದೀರಾ? ಹಾ, ಏನ್ ಕೊಟ್ರ ಮೇಲೆ ಅಷ್ಟು ಭಕ್ತಿ?
ಭಕ್ತಿ ಅಷ್ಟೇ. ಎಲ್ರಿಗೂ ಒಳ್ಳೇದ್ ಮಾಡಿದ್ದಾನೆ, ನಮಗೂ ಒಳ್ಳೇದ್ ಮಾಡಿದ್ದಾನೆ, ಎಲ್ರಿಗೂ ಒಳ್ಳೇದ್ ಮಾಡಿದ್ದಾನೆ ಅಂತ ನಾವು ಬಯಸಿದ್ದೀನಿ.
ಎಸ್. ಹಾ, ಹೆಂಗ್ ಬಂದ್ರಿ ನೀವು?
ಒಳ್ಳೇದ್ ಮಾಡಿದ್ದಾನೆ. ನಾವೇನೇ ಅನ್ಕೊಂಡ್ರು.
ಹೇಳಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ. ನಿನ್ನ ಹೆಸರು ಹೇಳಮ್ಮ.
ನಮಸ್ತೆ, ನಮ್ಮ ಹೆಸರು ದೇವರೆಡ್ಡಿ ಅಂತ ಹೇಳಿ.
ದೇವರೆಡ್ಡಿ. ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವೆಂಕಟೇಶ್ ಅಂತ, ಸುಧಾ ಎಂಟರ್ಪ್ರೈಸಸ್.
ನಿಮ್ಮ ನಿಮ್ಮ ಹೆಸರು?
ದ್ವಾರಕೀಶ್ ಅಂತ ಸರ್.
ದ್ವಾರಕೀಶ್ ಅಂತೇಳಿ. ದ್ವಾರಕೀಶ್ ಅವ್ರೆ, ಈಗೇನ್ ಇಟ್ಕೊಂಡಿದ್ದೀರಲ್ಲ ನೀವು? ಟ್ಯಾಬ್ಲೆಟ್ಸ್ ಅಲ್ಲ? ಈಗ ಟ್ಯಾಬ್ಲೆಟ್ಸ್ ಹೋಗೋರಿಗೆ ಬಂದವರಿಗೆಲ್ಲ ಕೊಡ್ತೀರಿ ನೀವು. ಇದು ಯಾರು ಸಪ್ಲೈ, ಯಾರು ಯಾರು ಕೊಟ್ರೆ ನಿಮಗೆ? ಡಾಕ್ಟರ್ ಇದ್ ಮಾಡಿದ್ರ?
ಡಾಕ್ಟ್ರು ಡಾಕ್ಟರ್ ಇದನ್ನ ಬಂಡ್ರಿ ವಿಶ್ವನಾಥ್ ಡಾಕ್ಟರ್
ಬಂಡ್ರಿ ವಿಶ್ವನಾಥ್, ಆಮೇಲೆ ಗಂಗಾವತಿಯಿಂದ ಮಲ್ಲಿಗೆ ಮೆಡಿಕಲ್ಸ್ ಅಂತ ಹೇಳಿ ಶೆಟ್ರು ಅವ್ರು ಕಟ್ ಕಳಿಸಿದ್ದಾರೆ.
ಹಾ ಹಾ
ಇವು ಪೇನ್ ಕಿಲ್ಲರ್ ಅಂತಾನೆ ಕೊಟ್ಟಿರೋದ್ರಿಂದ ಮೈ ಕೈ ನೋವು ಮತ್ತೆ ಈ ಹೋಗೋ ಜನಗಳಿಗೆ ಕಾಲು ಕೈ ನೋವು ಈ ತರ ಆಗಿ ಸುಸ್ತಾಗ್ಬಾರ್ದಂದು ಆ ತರದ ಗುಳಿಗೆ ಕೊಡ್ತಾ ಇದೀವಿ.
ಹಾ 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 ಪೇನ್ ಕಿಲ್ಲರ್ ಅಂದ್ರೆ ಯಾವ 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 ಟ್ಯಾಬ್ಲೆಟ್ ಸರ್ ಅದು?
ಇದು ಡೈಕ್ಲೋಫೆನಿಕ್ ಕಂಟೆಂಟ್, ಪ್ಯಾರಾಸಿಟಮಾಲ್ ಅಂಡ್ ಡೈಕ್ಲೋಫೆನಿಕ್.
ಹಾ, ಕನೆಕ್ಟ್ ಇರುತ್ತಾ? ಹಾ ಹಾ ಡಾಕ್ಟರ್ಸ್ ಎಲ್ಲ ಹಾ
ಡಾಕ್ಟರ್ ಸಲಹೆ ಮೇರೆಗೆ ಡಾಕ್ಟ್ರೇ ಕೊಟ್ಟಿರೋದು. ಎಂ ಬಿ ಬಿ ಎಸ್ ಡಾಕ್ಟ್ರೇ ಡಾಕ್ಟರ್ ಸಲಹೆ ಮೇರೆಗೆ ಅವ್ರು ಕೊಟ್ಟಿರೋದನ್ನೇ ನಾವು ಬರೀ ಸೇವೆ ಮಾಡ್ತಾ ಇದೀವಿ.
ಹಾ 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 ಅವ್ರ ನೋವಿಗೆ ನೋವಾದ್ರೆ ತಗೋಬೋದು ಅಲ್ಲ?
ಅವ್ರು ಸೇವೆ ಕೊಟ್ಟಿರೋದು ಫ್ರೀಯಾಗಿ. ನಾವು ಆದ್ರೆ ತಗೋಬೇಕು. ಹಾ, ಮೈಕೈ ನೋವು, ಕಾಲ್ ನೋವು ಆದ್ರೆ ಡಾಕ್ಟರ್ ಸಲಹೆ ಅವರೇ ತಾವು ಖುದ್ದಾಗಿ ಫ್ರೀ ಆಗಿ ಕೊಟ್ಟಿರೋದ್ರಿಂದ ಅದನ್ನು ಭಕ್ತಾದಿಗಳು ಬಂಡ್ರಿ ವಿಶ್ವನಾಥ್ ಅವರು, ಆಮೇಲೆ ಗಂಗಾವತಿ ಮಲ್ಲಿಗೆ ಮೆಡಿಕಲ್ಸ್, ಗಂಗಾವತಿಯಿಂದ ಮಲ್ಲಿಗೆ ಮೆಡಿಕಲ್ಸ್ ಅವರು ಒಂದು ಬಾಕ್ಸ್ ಕಳಿಸಿದ್ದಾರೆ.
ಹಾ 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 ಯಾರು ಬಂಡ್ರಿ ಬಂಡ್ರಿ ವಿಶ್ವನಾಥ್ ಅವರು ಗಂಗಾವತಿಯಲ್ಲಿ ಅವ್ ಅವರು ಸೇವೆ ಮಾಡ್ತಾರಾ?
ಅವರು ಸೇವೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿದವರೆಗೆ ಅವರು ಮೆಡಿಕಲ್ ಇದನ್ನ ಕೊಡ್ತಾರೆ.
ಹಾ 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 ಹಾ
ಟ್ಯಾಬ್ಲೆಟ್, ಆಮೇಲೆ ಪೇನ್ ಕಿಲ್ಲರ್, ಆಮೇಲೆ ಜೆಲ್, ಸ್ಪ್ರೇಯರು ಇವನ್ನೆಲ್ಲ ಕೊಡ್ತಾರೆ. ಆಮೇಲೆ ನಮ್ಮಲ್ಲಿ ಮಲ್ಲಿಗೆ ಮೆಡಿಕಲ್ಸ್, ಸಾಕ್ಷಿ ಕ್ಲಿನಿಕ್ ಅಲ್ಲಿ ಅವರು ಮೆಡಿಕಲ್ ಶಾಪ್ ಸಿದ್ದೇಶ್ ಅವರು ಕೊಟ್ಟಿದ್ದಾರೆ.
ಹಾ ಹಾ ಹಾ
ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಮೆಡಿಕಲ್ಸ್ ಇವನ್ನ ಮೆಡಿಸಿನ್ ಕೊಡ್ತಾರೆ ನಮ್ಗೆ.
ಹಾ ಟೋಟಲ್ ಇವತ್ತು ಎಷ್ಟು ಖರ್ಚಾಗ್ತದೆ ಬರೀ ಮೆಡಿಕಲ್ದು
ಒಂದ್ ಲಕ್ಷದವರೆಗೆ, ಒಂದು ಒಂದೂವರೆ ಲಕ್ಷದವರೆಗೆ ನಾವು ಮೆಡಿಸಿನ್ ಇಲ್ಲಿ ಸೇವೆ ಕೊಡ್ತೀವಿ.
ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ?
ಹಾ, ಕೊಡ್ತೀವಿ. ಅದೆಲ್ಲ ಫ್ರೀಯಾಗಿ ಕೊಟ್ಟಿರ್ತಾರೆ ನಮಗೆ. ಅದನ್ನ ನಾವು ಫ್ರೀಯಾಗಿ ಎಲ್ಲಾ ಭಕ್ತರಿಗೆ ಕೊಡ್ತೀವಿ.
ಏನ್ ಹೆಸರು?
ಗಂಗಮ್ಮ.
ಗಂಗಮ್ಮ. ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಈಗ?
ಈಗೆಲ್ಲ ಐದಾರು ವರ್ಷ ಆತು.
ಐದಾರು ವರ್ಷ ಆತಾ? ಏನ್ ಅನ್ಸುತ್ತೆ ಕೊಟ್ರಾಜನ್ ಬಗ್ಗೆ?
ಒಳ್ಳೇದು ಅನಿಸ್ತದೆ.
ಹಾ, ಕೊಟ್ರಾಜ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಯಾನ? ಹಾ, ಏನಮ್ ನಿಮ್ಮ ಹೆಸರು? ಪಾರ್ವತಿ. ನೀವು? ನೀವು ಪಿಜಾರಡ್ಡಾಳ ಪದಯಾತ್ರೆಗೆ ಹೊಂಟಿರಲ್ಲ, ಏನ್ ಅನ್ಸುತ್ತೆ ಕೊಟ್ರಾಜನ್ ಬಗ್ಗೆ? ಒಳ್ಳೇದಾಗತ್ತ. ಈ ಸರ್ತಿ ಹೆಂಗ್ ನಡೀತೈತೆ ಪಾದಯಾತ್ರೆ?
ತುಂಬಾ ಚೆನ್ನಾಗೈತಿ. ಪ್ರತಿ ವರ್ಷಕ್ಕಿಂತ ಈ ಸರಿ ಕೊಟ್ರೆ ಜನ ಭಕ್ತಾದಿಗಳನ್ನ ಬಹಳ ವಿಜೃಂಭಣೆಯಿಂದ ಬರ್ತಾ ಇದಾರೆ.
ಹಾ ಹಾ
ತುಂಬಾ ಚೆನ್ನಾಗಿ ನಡೀತಾ ಐತಿ ಕಾರ್ಯಕ್ರಮ.
ಅಣ್ಣ ಆರಾಮಿದ್ದೀರಾ?